ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನಡಿಬೇಕಪ್ಪ. ಅದಕ್ಕೆ ಎಷ್ಟೋ ಸಮಯ ನಮಗೆ ಹೊರಗಿನ ಸಪೋರ್ಟ್ ಅಗತ್ಯ ಬೀಳುತ್ತೆ. ಒಳ್ಳೆ ಸಂದರ್ಭ ಬೇಕಾಗಬಹುದು, ವ್ಯಕ್ತಿಗಳ ಸಪೋರ್ಟ್, ಅದು ಫಿನಾನ್ಷಿಯಲ್ ಸಪೋರ್ಟ್, ಎಮೋಷನಲ್ ಸಪೋರ್ಟ್. ಆದರೆ ನೆಸೆಸಿಟಿ ಏನೋ ನಮಗಿದೆ, ಆದರೆ ಯಾವ ರೀತಿಯಿಂದನೂ ಸಪೋರ್ಟ್ ನಮಗೆ ಸಿಗ್ತಾ ಇಲ್ಲ. ಆಗ ಏನು ಮಾಡೋದು? ನಮ್ಮ ಜೀವನ ಅಷ್ಟಕ್ಕೇನೆ ಮುಗ್ದೋಗೋದಾಗಿದ್ದಿದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಪ್ರಯೋಜನನೇ ಇರ್ತಿರ್ಲಿಲ್ಲ. ಅದೇ ಸಪೋರ್ಟ್ನ ನಾವು ನಮ್ಮ ಒಳಗಡೆನೆ ಕ್ರಿಯೇಟ್ ಮಾಡ್ಕೊಳ್ಬಹುದು. ಅದು ಹೇಗೆ? ನಿಮ್ಮ ಜೀವನ ನಿಮಗನುಗುಣವಾಗಿ ನಡೀಬೇಕಾ ಅನ್ನುವಂತಹ ವಿಡಿಯೋನಲ್ಲಿ ನಾನು ಡೀಟೇಲ್ನ ನೀಡಿದ್ದೀನಿ. ಜೊತೆಗೆ ನಾವೇನೋ ನಮ್ಮ ಪಾಡಿಗಿರೋದಕ್ಕೆ ಶುರು ಮಾಡಿದ್ರೂ ಕೂಡ ನಮ್ಮನ್ನ ಡಿಸ್ಟರ್ಬ್ ಮಾಡುವಂತಹ ಸಂದರ್ಭಗಳು, ನಮಗೆ ತೊಂದರೆ ಕೊಡುವಂತಹ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ. ಅದನ್ನೆಲ್ಲ ನಿರ್ ನಿಭಾಯಿಸದೆ ಹೋದ್ರೆ ನಾವು ನಮ್ಮ ಬದುಕಿಗೆ ಏನ್ ಶ್ರಮ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ ಅದೆಲ್ಲ ಹೊಳೆಲಿ ಹುಣ್ಸೆಹಣ್ಣು ಹಾಗೆ ವ್ಯರ್ಥ ಆಗೋ ಸಾಧ್ಯತೆ ಖಂಡಿತ ಇರುತ್ತೆ. ಅದರಿಂದಾಗಿ ಅವನ್ನೆಲ್ಲ ನಾವು ಉತ್ತಮವಾಗಿ ನಿರ್ವಹಣೆ ಮಾಡಬೇಕು. ಹೇಗೆ ನಿರ್ವಹಣೆ ಮಾಡೋದು? ಕ್ಷಮೆ ಅನ್ನುವಂತಹ ಟೆಕ್ನಿಕ್ನ ಫಾಲೋ ಮಾಡಬೇಕು. ಕ್ಷಮೆ ಅಂದ ತಕ್ಷಣ ನಿಮ್ ತಲೆಯಲ್ಲಿ ಏನ್ ಬರುತ್ತೆ? ಸಾಮಾನ್ಯವಾಗಿ ನಾವು ಅವ್ರನ್ನ ಕ್ಷಮಿಸ್ಬಿಡ್ತೀವಿ, ಆಗ ಅವ್ರ ತಪ್ಪಿಗೆ ಯಾವುದೇ ರೀತಿ ಶಿಕ್ಷೆ ಆಗದೇನೆ ಅವರು ಚೆನ್ನಾಗ್ ಬದುಕ್ತಾರೆ. ಆ ಥರ ಏನೂ ಇಲ್ಲ. ಕ್ಷಮೆ ಅಂತ ಹೇಳಿದ್ರೆ ನಾನು ಟೆಕ್ನಿಕ್ ಅಂತ ಹೇಳ್ತಾ ಇದ್ದೀನಿ. ನಾವು ಬದುಕೋದಕ್ಕೋಸ್ಕರ ಈ ಟೆಕ್ನಿಕ್ನ ಫಾಲೋ ಮಾಡ್ತೀವಿ. ಅದು ಹೇಗೆ ನಾವು ಒಬ್ರನ್ನ ಕ್ಷಮಿಸ್ಬಿಟ್ರೆ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗತ್ತೆ? ಒಂದು ಉದಾಹರಣೆ ನೋಡೋಣವಾ? ಒಬ್ಬ ವ್ಯಕ್ತಿ ಅವರು ಒಬ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಆದ್ರೆ ಒಂದಷ್ಟು ದಿನಗಳ ಮೇಲೆ ಯಾರು ಹೆಲ್ಪ್ ತಗೊಳ್ತಾ ಇದ್ರಲ್ವಾ ಅವರೇನೆ ಇವ್ರಿಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾರೆ. ಸೊ ಈಗ ಶುರುವಾಯ್ತು ಇವರಿಬ್ರ ನಡುವೆ ಸೆಣಸಾಟ. ಈಗ ಅವ್ರು ಏನ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ ಅದನ್ನ ಸಾಲ್ವ್ ಮಾಡ್ಕೊಳ್ಳೋದ್ರ ಕಡೆ ಇವ್ರು ಗಮನ ಕೊಡ್ತಾರೆ. ಮತ್ತೆ ಇವ್ರಿಗೂನು ಕೂಡ ಆ ಒಂದು ವಿಚಾರದ ಬಗ್ಗೆ ಬೇಜಾರಾಗುತ್ತೆ, ಕೋಪ ಬರುತ್ತೆ, ಸಮಯ ಸಂದರ್ಭದಲ್ಲಿ ದುಃಖನೂ ಕೂಡ ಆಗುತ್ತೆ. ಈಗ ತೊಂದರೆ ಕೊಡಕ್ ಶುರು ಮಾಡಿದ್ರಲ್ವಾ, ಆ ವ್ಯಕ್ತಿಗೆ ಇದರಿಂದ ಹೇಗ್ ಬಚಾವಾಗೋದು ಅಂತ ಗೊತ್ತು. ಅವರು ಯಾವ ದಾರಿ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಯಾವ ರೀತಿಯಿಂದನಾದ್ರೂ ಇವ್ರು ತೊಂದರೆ ಸೃಷ್ಟಿಸೋದಕ್ಕೂ ರೆಡಿ ಇರ್ತಾರೆ. ಇಲ್ಲಿ ಯಾರಾದ್ರೂ ಅಷ್ಟೇನೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವ್ ಅನ್ಕೋತೀವಿ. ಆದ್ರೆ ಅದು ನಿಜವಾಗ್ಲೂನು ಅವ್ರು ಬದುಕೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿರೋ ದಾರಿ ಅಷ್ಟೇನೆ. ಆದ್ರೆ ಆ ದಾರಿಲಿ ಯಾರಿಗೆ ತೊಂದರೆ ಆಗ್ತಾ ಇದೆ, ಯಾರಿಗೆ ಸಮಸ್ಯೆ ಆಗ್ತಾ ಇದೆ, ನೋವಾಗ್ತಾ ಇದೆ, ಅದನ್ನ ಅವರು ಲೆಕ್ಕಕ್ಕೆ ಇಟ್ಕೊಂಡಿರಲ್ಲ. ಇದು ಸತ್ಯ. ಈಗ ಇವರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ನಿಸಿದ್ಮೇಲೆ ಇದರಿಂದ ಹೇಗಾದ್ರೂ ಹೊರಗಡೆ ಬರಬೇಕು ಅಂತ ಆಲೋಚನೆ ಮಾಡಿ ಕ್ಷಮೆ ಅನ್ನುವಂಥ ಟೆಕ್ನಿಕ್ನ ಫಾಲೋ ಮಾಡಿದ್ರು. ಕ್ಷಮಿಸ್ಬಿಟ್ರೆ ಏನಾಗುತ್ತೆ? ಕ್ಷಮಿಸೋದ್ರಿಂದ ನಮ್ಮ ಮನ್ಸಿನೊಳಗಡೆ ಮೊದಲಿಗೆ ಶಾಂತಿ ಸೃಷ್ಟಿಯಾಗುತ್ತೆ. ಮನ್ಸು ಕದಡಿರುತ್ತೆ ನೋಡಿ, ಆಗ ಅದ್ರೊಳಗಡೆ ಕಸದ ರೀತಿಯ ಆಲೋಚನೆಗಳು ಸೃಷ್ಟಿಯಾಗುತ್ತೆ ಹೊರತು ವಾಸ್ತವದಲ್ಲಿ ಏನ್ ನಡೀತಾ ಇದೆ, ನಾನು ಏನ್ ಮಾಡ್ಬೇಕು ಅದನ್ನ ಕ್ಲಿಯರ್ ಆಗಿ ನಮ್ಮ ಮನ್ಸೇನೆ ನಮಗೆ ದಾರಿ ತೋರ್ಸಲ್ಲ.
ಕ್ಷಮಿಸ್ತಾ ಬಂದ ಮೇಲೆ ಮನಸ್ಸು ಶಾಂತವಾಗ್ತಾ ಹೋಯ್ತು. ಆಗ ಅವರಿಗೆ ವಾಸ್ತವ ಅರ್ಥ ಆಗ್ತಾ ಹೋಯ್ತು. ಯಾವಾಗ್ಲೂ ಅಷ್ಟೇನೆ, ನಾವ್ ಯಾರನ್ನಾದ್ರೂ ಕ್ಷಮಿಸ್ತೀವಿ ಅಂತ ಹೇಳಿದ್ರೆ ಆ ವ್ಯಕ್ತಿ ಸರಿನಾ ತಪ್ಪಾ, ಅವ್ರನ್ನ ನಾವು ಕ್ಷಮಿಸ್ಬೇಕಾ ಬೇಡವಾ, ಅದ್ರ ಮೇಲೆ ನಾವಿಲ್ಲಿ ಯಾರನ್ನೂ ಕ್ಷಮಿಸಲ್ಲ. ಕ್ಷಮಿಸ್ಬೇಕು, ನಮಗ್ ಒಳ್ಳೇದಾಗ್ಲಿ ಅಂತ ಹೇಳಿ. ಈ ವಿಚಾರದಿಂದ ನನ್ ಮನಸ್ ಕೆಡ್ತಾ ಇದೆ, ನನಗ್ ತೊಂದ್ರೆ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಕ್ಷಮಿಸ್ತಿದೀವಿ, ಕ್ಷಮಿಸ್ಬೇಕು. ಹೀಗೆ ಒಂದಷ್ಟು ದಿನ ಕಳೀತು. ಆಮೇಲೆ ಆ ವ್ಯಕ್ತಿ ಏನಿದ್ದಾರೆ ಅವರು ಅವ್ರ ಸ್ವಂತದವ್ರಿಗೇನೆ ದ್ರೋಹ ಮಾಡಿದ್ರು. ಆಗ ಇವ್ರಿಗೆ ಅರ್ಥ ಆಗಿದ್ದು, ನಾನೇನೋ ಹೊರಗಿನವನು, ನಾನು ಅವ್ರಿಗೆ ಸಹಾಯ ಮಾಡ್ಬಿಟ್ರೆ ಎಷ್ಟ್ರ ಮಟ್ಟಿಗೆ ಸಹಾಯ ಮಾಡ್ತಿದ್ದೆ, ಏನೋ ಸಣ್ಣ ಪುಟ್ಟದ್ ಮಾಡಿದ್ದೆ ಅಷ್ಟೇನೆ. ಆದ್ರೆ ಇವತ್ತು ಅವ್ರು ಯಾರಿಗ್ ದ್ರೋಹ ಮಾಡಿದ್ದಾರೆ, ಅವರು ಅವ್ರಿಗೆ ಎಷ್ಟೆಲ್ಲ ಸಹಾಯ ಮಾಡಿದ್ರು, ಅವ್ರಿಗೆ ಎಷ್ಟೆಲ್ಲ ಆಸರೆಯಾಗಿದ್ರು, ನಿಜವಾಗ್ಲೂ ಕೂಡ ಪ್ರೀತಿಸಿದ್ರು, ಅಂತ್ಯವ್ರಿಗೇನೆ ಇವ್ರು ತೊಂದ್ರೆನ ಕೊಟ್ಟಿದ್ದಾರೆ, ದ್ರೋಹನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಈ ವ್ಯಕ್ತಿಯ ಸ್ವಭಾವ ಆಗಿತ್ತು ಅನ್ನೋದನ್ನ ಅವಾಗ ಅರ್ಥ ಮಾಡ್ಕೊಂಡ್ರು. ಮತ್ತೆ ಇಲ್ಲಿ ಈಗ ಅವ್ರ ಮನ್ಸು ಶಾಂತವಾಗಿದೆ, ಅವರ ವಿಚಾರದಿಂದ ಹೊರಗಡೆ ಬಂದು ಶಾಂತಿ ಕಡೆಗೆ ದಾರಿ ಮಾಡ್ಕೊಂಡಿತ್ತು. ಆದ್ರೆ ಈ ಕ್ಷಮಿಸೋದನ್ನ ಅವ್ರು ಆಯ್ಕೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಜೊತೆನೆ ಹೊಡೆದಾಡ್ತಾ ಇರ್ಬೇಕಾದ್ರೆ ಇವ್ರು ಈ ತರ ಅಂತ ಗೊತ್ತಾದಾಗ, ಇಂಥವ್ರ ಇವ್ರು ಇಷ್ಟೊಂದ್ ಇಟ್ಕೊಂಡು ನನ್ನ ಹತ್ರ ಈ ರೀತಿ ಬಿಹೇವ್ ಮಾಡಿದ್ರ, ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ಮತ್ತೊಂದು ಮಗದೊಂದು ಅಂತ ಆಲೋಚನೆ ಮಾಡ್ತೀವಿ. ಆದ್ರೆ ಅವ್ರ ಮನ್ಸಲ್ಲಿ ಶಾಂತಿ ಸೃಷ್ಟಿ ಆಗಿತ್ತಲ್ವಾ, ಅದ್ರಿಂದ ಅವ್ರ ಏನ್ ಮಾಡಿದ್ರು, ಅಯ್ಯೋ ಈ ವ್ಯಕ್ತಿ ಸ್ವಭಾವನೇ ಇಷ್ಟು, ಇವ್ರ ಸ್ವಭಾವಕ್ಕೆ ನಾನ್ ಯಾಕ್ ಬಲಿಯಾಗ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರು. ಜೊತೆಗೆ ಈ ಸಂದರ್ಭದಲ್ಲಿ ನನಗೆ ಯಾವ ವ್ಯಕ್ತಿ ಜೊತೆ ಸ್ನೇಹ ಮಾಡ್ಬೇಕಾದ್ರೂನು ಆಳ ಅಗಲ ನೋಡ್ದೇನೆ ನಾವು ನೀರಿಗಿಳಿಯೋ ಕೆಲ್ಸ ಮಾಡಬಾರ್ದು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರು. ಈಗ ಹೇಳಿ, ಕದಡಿರೋ ಮನ್ಸಿಗುನು ತಿಳಿಯಾಗಿರೋ ಮನ್ಸಿಗುನು ಏನ್ ವ್ಯತ್ಯಾಸ ಇದೆ? ಮನಸ್ಸು ಕದಡಿರ್ಬೇಕಾದ್ರೆ ನಮ್ಮ ಆಲೋಚನೆಗಳ ಮಟ್ಟ ಹೇಗಿರುತ್ತೆ, ಆದ್ರೆ ತಿಳಿಯಾಗಿದ್ದಾಗ ನಮ್ಮ ಆಲೋಚನೆ ಮಟ್ಟ ಹೇಗಿರುತ್ತೆ? ಅದಕ್ಕೋಸ್ಕರನೇ ನಾನು ಹೇಳಿದ್ದು ಕ್ಷಮಿಸ್ಬೇಕು ಅಂತ ಹೇಳಿ. ನಮ್ ಜೀವನದಲ್ಲಿ ಸಾಕಷ್ಟು ವಿಚಾರ ನಡೆಯುತ್ತೆ ಅಲ್ವಾ? ಎಲ್ಲಾ ವಿಚಾರಕ್ಕೂ ಕೂಡ ನಾವು ತಲೆ ಕೆಡ್ಸ್ಕೊಳ್ತೀವಾ? ಇಲ್ಲ. ಆದ್ರೆ ಕೆಲವು ವಿಚಾರಗಳಷ್ಟೇ ನಮಗೆ ಹಿಂಸೆ ಅಂತ ಅನ್ಸುತ್ತೆ, ದುಃಖ ಆಗುತ್ತೆ. ಯಾಕೆ? ನಾವಿಲ್ಲಿ ಏನು ಜೀವನ ಮಾಡ್ತಾ ಇದ್ದೀವಿ, ಕೆಲವು ವ್ಯಕ್ತಿಗಳ ಮೇಲೆ, ಸಂದರ್ಭಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಆದ್ರೆ ನಮಗೆ ಯಾಕದು ತೊಂದ್ರೆ ಅಂತ ಅನ್ನಿಸ್ತಾ ಇದೆ? ಅದಕ್ಕೆ ಉತ್ತರನ ನಾವು ಆ ಕಡೆಯಿಂದ ತೆಗೆದುಕೊಳ್ಳೋದಕ್ಕೆ ಆಗದೇ ಇರೋದ್ರಿಂದಾಗಿ ನಮ್ ಕಡೆ ಏನ್ ತಪ್ಪಾಗ್ತಾ ಇದೆ ಅದನ್ನಷ್ಟೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈಗಿಲ್ಲಿ ಮನುಷ್ಯರಾಗ್ ಹುಟ್ಟಿ ಮೃಗದ ರೀತಿ ನಡ್ಕೊಂಡ್ರೆ ನೋವಾಗದೆ ಇರುತ್ತಾ? ನೋವಾಗತ್ತೆ. ಆದ್ರೆ ಯಾವಾಗ ನಮಗೆ ಮನುಷ್ಯರಾಗಿ ಹುಟ್ಟಿರ್ತಾರೆ, ಮೃಗದಾಗ ನಡ್ಕೋತಾರೆ, ಮಾನವೀಯತೆ ಇಲ್ಲದೆ ವರ್ತಿಸ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತೀವೋ ಆಗ ನೊಂದ್ಕೊಳ್ಳೋದನ್ನ ಬಿಡ್ತೀವಿ. ಆ ಮೃಗನೂ ಕೂಡ ಹೇಗೆ ಹ್ಯಾಂಡಲ್ ಮಾಡೋದಪ್ಪ ಅನ್ನೋದನ್ನ ತಿಳ್ಕೊಳ್ತೀವಿ. ಆವಾಗ ನಮ್ಗೆ ನಾನ್ ಅನ್ಕೊಂಡಿರೋದೇ ಸತ್ಯ ಅಲ್ಲ, ಇಲ್ಲಿ ಎಲ್ಲಾನು ನನಗನುಗುಣವಾಗಿ ಇಲ್ಲ, ಇಲ್ಲಿ ಏನಿದೆಯೋ ವಾಸ್ತವದಲ್ಲಿ ಅದನ್ನ ನಾನು ಒಪ್ಕೊಳ್ಬೇಕು, ಅದಕ್ಕೆ ತಕ್ಕದಾಗಿ ನಾನು ಬದುಕೋದನ್ನ ಕಲ್ತ್ಕೊಳ್ಬೇಕು. ಇಲ್ಲಿ ಎಲ್ಲಾನು ಕೂಡ ನಾನು ಅನ್ಕೊಂಡ್ ರೀತಿನೇ ಇಲ್ಲ. ಯಾವಾಗ ನಮಗಿದು ಅರ್ಥ ಆಗುತ್ತೋ ಅದನ್ನ ಒಪ್ಕೊಂಡು ನಾವು ಬದಲಾಗೋದಕ್ಕೆ ರೆಡಿ ಆಯ್ತೀವಿ. ಮತ್ತೆ ನಮ್ಮ ಜೀವನದಲ್ಲಿ ಇವತ್ತು ಏನೆಲ್ಲ ವಿಚಾರ ನಡೀತಾ ಇದೆ ಅದೆಲ್ಲಾನು ಕೂಡ ನಮ್ಗನುಗುಣವಾಗೇ ಇರುತ್ತಾ? ಎಲ್ಲ ಟೈಮಲ್ಲೂ ಈಗೇನೋ ಈ ಸಂದರ್ಭದಿಂದ ವ್ಯಕ್ತಿಯಿಂದ ನಾವು ಚೆನ್ನಾಗಿದ್ದೀವಿ, ಯಾವಾಗ್ಲೂ ಕೂಡ ಅದ್ರ ಜೊತೆಯಲ್ಲಿ ನಾವು ಅದೇ ರೀತಿಯಾಗಿ ಇರೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ನಿಮ್ಗೂನು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ತಾನೇ, ಬದಲಾವಣೆ ಜೊತೆಲಿ ಬದುಕೋ ಶಕ್ತಿ ನಮಗಿಲ್ಲ, ಅದೇ ನಮಗೆ ತೊಂದರೆ ಆಗ್ತಾ ಇರೋದು. ಸತ್ಯ ಏನು? ಇಷ್ಟು ದಿನ ಈ ಸಂದರ್ಭದಿಂದ ಈ ವ್ಯಕ್ತಿಯಿಂದ ನಾನು ಚೆನ್ನಾಗಿದೆ, ಆದ್ರೆ ಈಗ ನಾನು ಚೆನ್ನಾಗಿರೋದಕ್ಕೆ ಈ ದಾರಿ ಕ್ಲೋಸ್ ಆಗಿದೆ. ಚೆನ್ನಾಗಿರೋದಕ್ಕೆ ದಾರಿ ಯಾವ್ದಿದೆ ಅದನ್ನ ನಾನು ಆಯ್ಕೆ ಮಾಡ್ಕೊಳ್ಬೇಕು. ಅದನ್ ಬಿಟ್ಟು ದೂಷಣೆ ಮಾಡಿದ್ರು ದ್ವೇಷ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ನನಗೆ ತೊಂದರೆ ಆಗ್ತಾ ಇದೆ. ಈ ಅರಿವು ನಮಗೆ ಇದೆಯಾ? ಯಾರಾದ್ರೂ ತೊಂದರೆ ಕೊಡ್ತಾ ಇದ್ರೆ ಆ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ಆ ವ್ಯಕ್ತಿ ಏನ್ ದುಃಖದಲ್ಲಿದ್ದಾರಾ, ನೋವಲ್ಲಿದ್ದಾರಾ? ಚೆನ್ನಾಗೇ ತಾನೇ ಬದುಕ್ತಾ ಇದ್ದಾರೆ. ಆ ವ್ಯಕ್ತಿ ಬಗ್ಗೆ ನೀವ್ ಯೋಚನೆ ಮಾಡ್ತಿದ್ದೀರಲ್ವಾ, ಏನಂತ ಬರುತ್ತೆ ನಮ್ ತಲೆಯಲ್ಲಿ? ಯಾವ್ದಾದ್ರು ತೊಂದ್ರೆ ಇದ್ರೆ ಈಗ ಆಗ್ಬಿಡುತ್ತೇನೋ, ಈಗ ಮಾಡ್ಬಿಡ್ತಾರೇನೋ, ಈ ಸಂದರ್ಭದಲ್ಲಿ ನಾನು ಈಗ ಮಾಡ್ಬೇಕು, ಇದೇ ತಾನೇ ನಿಮ್ ತಲೆಯಲ್ಲಿ ಯಾವಾಗ್ಲೂ ಓಡೋದು. ಈ ಆಲೋಚನೆನ ನೀವ್ ಎಲ್ ಮಾಡ್ತೀರಾ? ನಿಮ್ ತಲೆ ಒಳಗಡೆ ತಾನೇ. ನೆಗೆಟಿವ್ ಆಲೋಚನೆ ಅನ್ನೋದು ವಿಷಕ್ ಸಮಾನ. ನಾವು ನಮ್ಮೊಳಗಡೆ ಆಲೋಚನೆ ಮಾಡಿದಾಗ ನಮಗ್ ವಿಷ ತುಂಬಿಕೊಳ್ದೆ ಬೇರೆ ಇನ್ನೇನ್ ಮಾಡ್ತಾ ಇದೀವಿ, ಇದ್ರ ಅರಿವು ನಮಗಿದೆಯಾ? ಮತ್ತೆ ಈಗ ನಾನು ಇನ್ನೊಂದು ಉದಾಹರಣೆ ಹೇಳ್ತೀನಿ. ಒಬ್ರು ಅವ್ರ ಹಸ್ಬೆಂಡ್ ಏನಿದ್ದಾರೆ, ಅವ್ರಿಗೆ ಅಫೇರ್ ಇದೆ ಅಂತ ಗೊತ್ತಾದ್ಮೇಲೆ ಅವ್ರು ತುಂಬಾ ದುಃಖಕ್ಕೆ ಒಳಗಾಗಿದ್ರು. ಅವ್ರು ಹೇಳ್ತಾ ಇದ್ರು, ನನಗಂತೂ ಜೀವನ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಮಕ್ಳಿರೋದ್ರಿಂದ ಸಾಯಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿ. ಈಗ ಆ ಸಂದರ್ಭದಲ್ಲಿ ಅವ್ರಿಗೂ ದುಃಖ ಆಗ್ತಾ ಇದೆ. ಈಗ ಅವ್ರಮ್ಮ ತಂದೆ ಇಲ್ದೇನೆ ಮಕ್ಳನ್ನ ಬೆಳ್ಸಿ ದೊಡ್ಡವ್ರು ಮಾಡಿದ್ದಾರೆ. ಇವ್ರಿಗೆ ದುಃಖ ಆಗಿರೋದ್ರಿಂದಾಗಿ ಅವ್ರ ತಾಯಿಗೂನು ಕೂಡ ದುಃಖ ಆಗುತ್ತೆ ಅಲ್ವಾ? ಜೊತೆಗೆ ಅವ್ರ ಮಕ್ಳೇನಿದ್ದಾರೆ, ಚಿಕ್ಕ ಮಕ್ಳಿದ್ದಾರೆ, ಇವ್ರು ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ಆ ಮಕ್ಳು ಖುಷಿಯಾಗಿರೋದಕ್ಕೆ ಸಾಧ್ಯ ಇದೆಯಾ? ಗಂಡ ಹೆಂಡತಿ ಜಗಳ ಆಡ್ಕೊಂಡದ್ದು ಮಕ್ಳಿಗೂನು ಕೂಡ ಪರಿಣಾಮ ಬೀರುತ್ತೆ ಅಲ್ವಾ? ಇವ್ರಿಗೆ ದುಃಖ ಆಗೋದ್ರ ಜೊತೆಗೆ ತಾಯಿಗೂ ದುಃಖ ಆಗ್ತಾ ಇದೆ, ಮಕ್ಳಿಗೂ ದುಃಖ ದುಃಖ ಆಗ್ತಾ ಇದೆ. ಅದನ್ನ ಅವ್ರು ಗಮನಿಸಿದ್ರು. ಈಗ ನಾನೇನೋ ನನ್ ಗಂಡನ ಜೊತೆ ಒಳ್ಳೇದು ಕೆಟ್ಟದನ್ನ ನೋಡಿದೀನಿ, ನಾನ್ ದುಃಖ ಪಡೋರೋ ಒಂದ್ ಅರ್ಥ ಇದೆ. ನಮ್ಮಮ್ಮ ಜೀವನದಲ್ಲಿ ಏನೂ ನೋಡ್ಲಿಲ್ಲ, ಕಷ್ಟನೇ ಪಟ್ಲು. ಈಗ ನಮ್ ಕಷ್ಟಕ್ಕೂ ಅವಳು ಕಣ್ಣೀರ್ ಹಾಕಿದ್ರೆ ಅದ್ರಲ್ಲಿ ಏನ್ ಅರ್ಥ ಇದೆ? ನನ್ನ ಮಕ್ಕಳು ಇನ್ನೂ ಸಣ್ಣವು, ಜೊತೆ ಅರಿವೇ ಮಕ್ಳಿಗಿಲ್ಲ. ನಾನಾದ್ರೂ ಒಂದು ಕ್ಷಣ ಬೇಡಪ್ಪ ನನಗೆ ವಿಚಾರ ಅಂತ ಹೇಳಿದ್ರೆ ಮನ್ಸಿಂದ ತೆಗ್ದಾಕ್ಬಿಟ್ಟು ಸುಮ್ನಾಗ್ಬಿಡ್ಬಲ್ಲೆ. ಆದ್ರೆ ನನ್ನ ಮಕ್ಳಿಗದು ಸಾಧ್ಯ ಆಗುತ್ತಾ? ಅವುಗಳ ಖುಷಿ ಎಲ್ಲ ಪೂರ್ತಿ ನನ್ನ ಮೇಲೆ ಡಿಪೆಂಡ್ ಆಗಿದೆ. ಎತ್ತಾಯಿಯಾಗಿ ನನಗೆ ಇದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಹೊರಗಿನ ಪ್ರಪಂಚಕ್ಕೆ, ಸಮಾಜಕ್ಕೆ ಅದು ಅರ್ಥ ಆಗುತ್ತಾ? ಇದನ್ನ ಅವ್ರ ಯಾರೂ ಇಲ್ಲ ಅರ್ಥ ಮಾಡ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾನೇ ಅನ್ನೋಂಥ ವಿಚಾರ ಆಕೆ ಗೊತ್ತಾಯ್ತು.
ಆಮೇಲೆ ಅವರು ಇಲ್ಲ, ನಾನು ಈ ವಿಚಾರದಿಂದ ಹೊರಗಡೆ ಬರ್ಬೇಕು, ಖಾಲಿ ನನಗ್ ದುಃಖ ಆಗಿದ್ರೆ ಪರವಾಗಿರ್ಲಿಲ್ಲ, ಈಗ ನಮ್ ತಾಯಿಗೆ ನನ್ನ ಮಕ್ಳಿಗೂನು ದುಃಖ ಆಗ್ತಾ ಇರೋದ್ರಿಂದಾಗಿ ಖಂಡಿತ ನಾನು ಇದ್ರಿಂದ ಹೊರಗಡೆ ಬರ್ಲೇಬೇಕು ಅನ್ನೋಂಥ ನಿರ್ಧಾರ ಮಾಡಿ ಆ ವ್ಯಕ್ತಿನ ಕ್ಷಮಿಸೋದಕ್ಕೆ ಶುರು ಮಾಡಿದ್ರು. ಕ್ಷಮೆನ ನೀಡ್ತಾ ಬಂದ ಮೇಲೆ ಅವ್ರ ಒಳಗಡೆ, ನಾನು ಮೊದ್ಲೇ ಹೇಳ್ದೆ, ಮೊದಲನೇ ಉದಾಹರಣೆನೂ ಅಷ್ಟೇನೆ, ನಮ್ಮ ಮನ್ಸಲ್ಲಿ ಶಾಂತಿ ಇದ್ದಾಗ ಸೃಷ್ಟಿಯಾಗುವಂತಹ ಆಲೋಚನೆಗೂ ಕದಡಿರುವಾಗ ಸೃಷ್ಟಿಯಾಗುವಂತಹ ಆಲೋಚನೆಗೂ ಕೂಡ ವ್ಯತ್ಯಾಸ ಇರುತ್ತೆ. ಸೊ ಆಮೇಲೆ ಮುಂದುವರೆದು ಆ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅನ್ನುವಂತಹ ದಾರಿನ ಅವರು ಫೈಂಡ್ ಔಟ್ ಮಾಡ್ಕೊಂಡು ಮೊದ್ಲಿಗೆ ಕ್ಷಮಿಸೋದಕ್ಕೆ ಒಪ್ಕೊಳ್ಬೇಕು. ಈಗ ಕ್ಷಮೆ ಬಗ್ಗೆ ಸಾಕಷ್ಟು ಜನರು ಮಾತಾಡಿದ್ದಾರೆ. ಮತ್ತೆ ನಾನು ಬಂದು ಕ್ಷಮಿಸಿ ಅನ್ನುವಂತಹ ವಿಚಾರನ ವಿವರಿಸೋ ಅಗತ್ಯತೆ ಏನಿದೆ? ನಮ್ ಜೀವನಕ್ಕೆ ಇದು ಅನ್ವಯ ಆಗತ್ತೆ, ನನ್ನ ಸಮಸ್ಯೆಗೆ ಸೊಲ್ಯೂಷನ್ ಆಗತ್ತೆ. ಹೌದು, ಇವತ್ತು ನಾವು ಯಾವ ಸಮಸ್ಯೆಯಿಂದ ನರಳುತ್ತಾ ಇದ್ದೀವಿ, ವಾಸ್ತವದಲ್ಲಿ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ಇದನ್ನ ಬಿಟ್ಟು ಹಾಕಿ ನಾನು ಬದುಕಲೇಬೇಕು. ಈ ವಿಚಾರ ನಮಗೆ ಯಾವಾಗ ಅರ್ಥ ಆಗುತ್ತೋ ಅವಾಗಷ್ಟೇನೆ ನಾವ್ ಯಾವುದೇ ವಿಚಾರ ಇರ್ಲಿ ಫಾಲೋ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅದು ಅದ್ಭುತವಾದ ವಿಚಾರ ಆದ್ರೂನು ಕೂಡ ನಮ್ಗೆ ಅನ್ವಯ ಆಗಲ್ಲ ಅಂದ್ರೆ ನಾವು ಫಾಲೋ ಮಾಡಲ್ಲ. ಕ್ಷಮಿಸೋದೂನು ಈಸಿ ಅಲ್ಲ, ಯಾರನ್ನು ಯಾರನ್ನು ಅಷ್ಟು ಸುಲಭವಾಗಿ ಕ್ಷಮಿಸೋದಕ್ಕೆ ರೆಡಿ ಇಲ್ಲ. ಮತ್ತೆ ಕ್ಷಮೆ ಅನ್ನೋದು ಎಷ್ಟೋ ಸಮಸ್ಯೆಗಳಿಗೆ ಉತ್ತರ ಅನ್ನೋದು ಕೂಡ ನಮ್ಗೆ ಅರ್ಥ ಆಗಿಲ್ಲ. ನಾನೀಗ ಈಕೆ ಉದಾಹರಣೆ ಹೇಳ್ದೆ, ಅದು ಅವ್ರ ಜೀವನಕ್ಕೆ ಮಾತ್ರ ಅಲ್ಲ, ನಮ್ಮ ಜೀವನಕ್ಕೂ ಕೂಡ ಸಾಕಷ್ಟು ರೀತಿಯಲ್ಲಿ ಅನ್ವಯ ಆಗುತ್ತೆ. ಈಗ ಯಾವುದೋ ಒಂದು ವಿಚಾರ, ಆ ವಿಚಾರನೇ ನಮ್ ಬದುಕಲ್ಲಿ ತುಂಬಾ ದೊಡ್ಡದಾಗ್ಬಿಡುತ್ತೆ. ವಿದ್ಯಾಭ್ಯಾಸ ಇರಬಹುದು, ಉದ್ಯೋಗ ಇರಬಹುದು, ಯಾರೋ ಒಬ್ಬ ವ್ಯಕ್ತಿ ಅವ್ರ ಸಂಬಂಧಿಯಾಗಿರ್ಬಹುದು ಅಥವಾ ಸ್ನೇಹಿತರಾಗಿರ್ಬಹುದು. ಆದ್ರೆ ಉಳಿದಂತಹ ವಿಚಾರ ನಮಗೆ ಎಷ್ಟು ಮುಖ್ಯ ಆಗಿದೆ? ಇಲ್ಲಿ ಎಲ್ರ ಬದುಕೂನು ಕಷ್ಟನೇ ಅಲ್ವಾ? ಈಗ ಆ ಕಷ್ಟದ ನಡುವೆನೂ ಕೂಡ ನಮ್ಗೆ ಸಹಾಯ ಮಾಡ್ತಾ ಇದ್ದಾರಲ್ವಾ, ಅವ್ರಿಗೆ ನಾವೆಷ್ಟು ಬೆಲೆ ಕೊಟ್ಟಿದ್ದೀವಿ? ನಮ್ ಕಣ್ಣೀರಿಗೆ ಬೆಲೆ ಕೊಡದೇ ಇರೋರಿಗೆ ನಾವು ಬೆಲೆ ಕೊಡ್ತಾ ಇದ್ದೀವಿ. ಆದ್ರೆ ನಮ್ ಕಣ್ಣೀರಿಗೆ ಕಣ್ಣೀರ್ ಹಾಕ್ತಾ ಇದ್ದಾರಲ್ವಾ, ಅವರಿಗೆ ನಾವು ಬೆಲೆ ಕೊಡ್ತಾ ಇದ್ದೀವಾ? ಜೊತೆಗೆ ಈಗ ಏನೋ ತಪ್ಪು ಮಾಡದೇ ಇರೋರಿಗೂ ಕೂಡ ಇಲ್ಲಿ ನಮ್ಮ ಜೊತೆಲಿ ಶಿಕ್ಷೆ ಆಗುತ್ತೆ. ಹೇಗೆ? ನಾನು ನೋಡಿರೋ ಮಟ್ಟಿಗೆ ಯಾರು ತೊಂದ್ರೆ ಕೊಡ್ತಾರೋ ಅವ್ರಿಗೆ ಎಷ್ಟ್ರ ಮಟ್ಟಿಗೆ ಶಿಕ್ಷೆ ಆಗುತ್ತೋ, ಅವ್ರಿಗೆ ತೊಂದ್ರೆ ಆಗುತ್ತೋ ಅದು ನನಗಂತೂ ಗೊತ್ತಿಲ್ಲ. ಆದ್ರೆ ಸಮಸ್ಯೆಗೆ ಒಳಗಾಗಿರ್ತಾರಲ್ವ, ಅವ್ರನ್ನೂ ಸೇರಿಸ್ಕೊಂಡ ಹಾಗೆ ಅವ್ರನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇರೋರು, ಸಹಾಯ ಮಾಡ್ತಾ ಇರೋರು ದುಃಖಕ್ಕೆ ಒಳಗಾಗ್ತಾರೆ. ಮತ್ತೆ ಇವ್ರ ಮೇಲೆ ಡಿಪೆಂಡ್ ಆಗಿರ್ತಾರಲ್ವ, ಆ ವ್ಯಕ್ತಿಗಳಿಗೂ ಕೂಡ ತೊಂದ್ರೆ ಆಗತ್ತೆ. ಈಗ ನೀವು ಬದುಕಬೇಕು ಅಂತ ಹೇಳಿದ್ರೆ ಏನ್ ಕೂತ್ಕೊಂಡೇ ತಿನ್ಕೊಂಡ್ ಬ ಬಂದಿರ್ತೀರಾ? ಇಲ್ಲ ತಾನೆ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲಾನು ಕೂಡ ಅನುಭವಿಸ್ಕೊಂಡೇ ಜೀವನ ಮಾಡಿರ್ತಾರೆ. ಆ ಜೀವನಕ್ಕೆ ಇಲ್ಲಿ ಯಾರಿಂದಲೂ ಬೆಲೆ ಸಿಗ್ತಾ ಇಲ್ಲ ಅಂತ ಅಂದ್ಮೇಲೆ ನೀವಾದ್ರೂನು ಬೆಲೆ ಕೊಟ್ಕೋಬೇಕಲ್ವಾ? ಯಾರು ಬೆಲೆ ಕೊಡೋದ್ ಬೇಡ, ನಾವಾದ್ರೂ ಬೆಲೆ ಕೊಟ್ಕೊಳ್ಬೇಕು ಅನ್ನುವಂತಹ ಅರಿವಾದ್ರೂ ನಮ್ಗಿರ್ಬೇಕು. ಎಷ್ಟೋ ವಿಚಾರಗಳು ನನಗೆ ಸಂಬಂಧಿಸಿಲ್ಲ ಅನ್ನೋದು ನಮ್ಗೆ ಅರ್ಥ ಆಗಲ್ಲ, ಅದನ್ನ ನಾನು ಒಪ್ಕೊಳ್ತೀನಿ. ನಮಗೆ ತೊಂದ್ರೆ ಆಗ್ತಾ ಇದೆ, ಜೊತೆಗೆ ನಮಗೆ ಅಲ್ಲಿ ಪರಿಹಾರ ಕೂಡ ಸಿಗ್ತಾ ಇಲ್ಲ, ಇದಂತೂ ಅರ್ಥ ಮಾಡ್ಕೊಳ್ಬಹುದಲ್ವಾ?
ಈಗ ನಂದೊಂದು ಉದಾಹರಣೆನ ನಾನು ಹೇಳ್ತೀನಿ. ನಾನು ನನ್ನ ಪಾಡಿಗೆ ನಾನು ಬದುಕ್ತೀನಿ, ಯಾರ ವಿಚಾರಕ್ಕೂ ನಾನು ಹೋಗಲ್ಲ, ನನ್ನ ವಿಚಾರಕ್ಕೆ ಬಂದ್ರೆ ನಾನು ಬಿಡೋಳಲ್ಲ ಅನ್ನೋ ಸ್ವಭಾವ ಇತ್ತು. ಆದ್ರೆ ಎಲ್ಲಾ ಟೈಮಲ್ಲೂ ನಾನು ಅದನ್ನ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನಾನು ಬೀಳೋ ಟೈಮ್ ಕೂಡ ನನ್ನ ಲೈಫಲ್ಲೂ ಬಂತು. ಆಗ್ಲೂ ನಾವೇನ್ ಮಾಡ್ತೀವಿ, ನಮ್ಗಿರೋ ಸ್ವಭಾವನ ಅಪ್ಲೈ ಮಾಡ್ತೀವಿ. ಆದ್ರೆ ಅದು ನನ್ಗೇನ್ ಮಾಡ್ತು, ತೊಂದ್ರೆನೇ ಆಯ್ತು. ಅದೇ ಸ್ವಭಾವನ ಇಟ್ಕೊಂಡು ನಾವು ಅಪ್ಲೈ ಮಾಡೋದಕ್ಕೆ ಹೋದ್ರೆ ಅದು ನಮ್ಗೇನೆ ಪ್ರಾಬ್ಲಮ್ ಆಗುತ್ತೆ. ನನಗೂನು ಸೇಮ್ ಅದೇ ರೀತಿ ಆಗ್ತಾ ಹೋಯ್ತು. ಈಗ ಆ ಟೈಮಲ್ಲಿ ನನಗೆ ಸೊಲ್ಯೂಷನ್ ಬೇಕು. ನಾನು ಏನ್ ಮಾಡ್ದೆ, ಒಂದು ಕ್ಷಣ ನಿಂತು ಯೋಚನೆ ಮಾಡ್ದೆ. ಅದಕ್ಕೆ ನಾನು ಹೇಳಿದ್ದು, ನಾವು ಅಷ್ಟು ಸುಲಭವಾಗಿ ಕ್ಷಮೆ ಅನ್ನೋದನ್ನ ಒಪ್ಕೊಂಡು ಫಾಲೋ ಮಾಡಲ್ಲ, ಅದು ನಮಗೆ ಸೊಲ್ಯೂಷನ್ ಅಂತ ಗೊತ್ತಿರಲ್ಲ. ಆದ್ರೆ ನಾನು ನಿಂತು ಯೋಚನೆ ಮಾಡಿದೆ, ಏನು ಈಗ ನಮ್ಮ ಅಪ್ಪ ಅಮ್ಮ ಅವರು ಶ್ರಮ ಹಾಕಿ ನಮ್ಗೆ ಬದುಕನ್ನ ಕೊಟ್ಟಿದ್ದಾರೆ. ಮತ್ತೆ ಅವ್ರು ಯೋನ್ ಏನ್ ಯೋಚನೆ ಮಾಡ್ತಾರೆ, ನಾ ಅವ್ರು ಬದುಕೋದಕ್ಕಿಂತ ನಾವು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾರೆ. ಈಗ ಯಾರೋ ಒಬ್ರು ಶ್ರಮ ಹಾಕಿ ನಾವು ಚೆನ್ನಾಗಿರ್ಲಿ ಅಂತ ಹೇಳೋದಾದ್ರೆ ಅದೊಂದು ಗಿಫ್ಟ್ ಅಲ್ವಾ, ಅದು ಅದ್ಭುತವಾದ ವರ ಅಲ್ವಾ, ಈ ಜೀವನ ಅನ್ನೋದೇ ಒಂದು ವರ ಅಲ್ವಾ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಈಗ ಅಂತ ಒಂದು ಬದುಕನ್ನ ನಾನು ನಾನಂತೂ ತೊಂದರೆ ಕೊಡ್ತಾ ಇಲ್ಲ. ಈಗ ತೊಂದರೆ ಆಗುವಂತಹ ವಿಚಾರಗಳ ಜೊತೆ ಒಡೆದಾಡ್ತಾ ಇದ್ದೀನಲ್ವಾ. ಈಗ ಏಟಿಗೆ ಎದುರೇಟೆ ಸತ್ಯ ಆಗಿದ್ರೆ ನನಗ್ಯಾಕೆ ಅದು ತೊಂದರೆ ಆಗಬೇಕಾಗಿತ್ತು? ಇಲ್ಲ, ಬದುಕೋ ರೀತಿ ಇದಲ್ಲ. ನಮಗೇನ್ ಅನ್ಸುತ್ತೋ ನಾವು ಅದನ್ನೇ ಫಾಲೋ ಮಾಡ್ತಾ ಹೋದ್ರೆ, ಅದ್ರ ಮೂಲಕ ತೊಂದರೆಗೊಳಗಾದ್ರೆ ಅವ್ರ ಶ್ರಮಕ್ಕೆ ಏನ್ ಬೆಲೆ ಇಲ್ಲ. ನಾನು ನನಗನ್ಸಿದ ರೀತಿಲೇ ಬದುಕೋ ಬದಲಿಗೆ ನನಗೆ ತೊಂದರೆ ಆಗಬಾರ್ದು, ನನ್ನ ಬದುಕಿಗೆ ಪರಿಹಾರ ಆಗಬೇಕು ಅಂತಹ ವಿಚಾರನ ನಾನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸಿದಾಗ್ಲೇನೆ ಈ ಕ್ಷಮೆ ಅನ್ನೋದು ಅಂತಹ ವಿಚಾರವನ್ನ ನಾನು ಆಯ್ಕೆ ಮಾಡ್ಕೊಂಡು ಫಾಲೋ ಮಾಡೋದಕ್ಕೆ ಶುರು ಮಾಡಿದೆ. ಮಿತ್ರರೇ, ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಬದುಕು ಹೇಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪೇನೂ ಇಲ್ಲ ರೀ. ಈಗ ಅವ್ರಿಗೆ ತೊಂದರೆ ಕೊಡ್ಬೇಕು, ಅವ್ರ ಜೀವನನ ಹಾಳು ಮಾಡ್ಬೇಕು, ನಾನು ಹೇಗಾದ್ರೂ ಪರವಾಗಿಲ್ಲಪ್ಪ, ನಾನು ಬದುಕ್ಬೇಕು, ಯಾರನ್ನಾದ್ರೂ ಸಾಯಿಸಾದ್ರೂ ನಾನು ಬದುಕ್ತೀನಿ, ಅವ್ರನ್ನ ಹಾಳು ಮಾಡಿ ಅವರಿಂದ ಕಿತ್ಕೊಂಡು ಬದುಕ್ತೀನಿ, ಏನೂ ಇಲ್ಲ. ಈಗ ನಾವು ಬದುಕಬೇಕು, ಬಟ್ ನಮಗಿಲ್ಲಿ ತೊಂದರೆ ಆಗ್ತಾ ಇದೆ. ಆದ್ರೆ ಆ ತೊಂದರೆ ಆಗ್ತಾ ಇರುವಂತಹ ಸಂದರ್ಭನ ನಿಭಾಯಿಸೋದು ಹೇಗೆ ನಮಗ್ ಗೊತ್ತಿಲ್ಲ. ಯಾರಾದ್ರೂ ಅವಮಾನ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಈಗ ನಮ್ ತಲೆಯಲ್ಲಿ ಏನ್ ಆಲೋಚನೆ ಬರುತ್ತೆ, ಆ ಅವಮಾನ ಮಾಡ್ತಾರೇನೋ ಅನ್ನುವಂತಹ ಭಯ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಸಂದರ್ಭ ಬಂದ್ರೆ ನಾನು ಏನ್ ಮಾಡ್ಲಿ ಅನ್ನುವಂತಹ ಆಲೋಚನೆಯಲ್ಲಿ ನಮ್ ಜೀವನನ ಕಳಿತೀವಿ. ಆದ್ರೆ ಯಾವತ್ತಾದ್ರೂನು ಸಾಮಾನ್ಯವಾಗಿ ಅವ್ರು ಅವಮಾನ ಮಾಡುವಂತ ಕೆಲ್ಸ ನಾನ್ ನಿಜವಾಗ್ಲೂ ಮಾಡಿದೀನ ಇಲ್ವಾ, ಅವ್ರು ಅಂದ್ಕೊಳ್ತಾರೆ ನೀನ್ ಇಂಥವ್ರು ಅಂತ ಹೇಳಿ. ಆದ್ರೆ ನಿಜವಾಗ್ಲೂ ನಾನು ಅಂತಹ ವ್ಯಕ್ತಿ ಆಗಿದ್ದೀನಾ, ಅದನ್ನ ಯಾವತ್ತಾದ್ರೂನು ನಿಂತು ಯೋಚನೆ ಮಾಡಿದೀವ?
ಇಲ್ಲ, ನನಗೆ ತೊಂದರೆ ಆಗ್ತಾ ಇದೆ, ನನಗೆ ಸಮಸ್ಯೆ ಆಗ್ತಾ ಇದೆ, ನನಗೆ ಅವಮಾನ ಆಗ್ತಾ ಇದೆ, ನನಗೂ ಅದಕ್ಕೂ ಸಂಬಂಧ ಇದೆಯಾ, ನಾನು ಈ ವಿಚಾರಕ್ಕೆ ಗಮನ ಕೊಡಬೇಕಾ ಬೇಡವಾ, ನನಗಿದ್ರ ಅಗತ್ಯತೆ ಏನಿದೆ, ಇದಕ್ಕೆಲ್ಲ ನಾನು ಗಮನ ಕೊಡ್ತಾ ಕೂತ್ರೆ ಮುಖ್ಯವಾಗಿರುವಂತಹ ವಿಚಾರದ ಕಡೆ ನಾನು ಗಮನ ಹರಿಸೋದಿಕ್ ಸಾಧ್ಯ ಆಗುತ್ತಾ? ಇವ್ರಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ರೆ ನನ್ನ ಬದುಕಲ್ಲಿ ನಿಜವಾಗ್ಲೂ ನನಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರಲ್ವಾ, ಅವ್ರಿಗೆ ನಾನು ಆದ್ಯತೆ ಕೊಟ್ಟಾಗ ಆಗುತ್ತಾ? ಇದನ್ನೆಲ್ಲ ನಾವ್ ಯಾವತ್ತಾದ್ರೂ ಯೋಚನೆ ಮಾಡಿದೀವಾ? ಆ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಮೊದ್ಲಿಗೆ ನಮ್ಮ ಮನಸ್ಸು ತಿಳಿಯಾಗಬೇಕು. ಸುಖ ಸುಮ್ನೆ ಅನವಶ್ಯಕವಾದ ವಿಚಾರಗಳ ಜೊತೆ ಜಂಜಾಟ ಮಾಡೋದಕ್ಕೆ ಅದ್ ಯಾಕಪ್ಪ ಹುಟ್ಟು ಬರ್ಬೇಕು, ಅದ್ ಯಾಕಪ್ಪ ಅಂತ ಜೀವನ ಮಾಡ್ಬೇಕು. ಈಗ ಇಲ್ಲಿ ಯಾರಾದ್ರೂ ನಿಮ್ಗೋಸ್ಕರ ಕಾಯ್ಕೊಂಡ್ ಕೂತಿದಾರ, ನೀವು ಜೀವನ ಮಾಡ್ಲಿ ಅಂತ ಹೇಳಿ ಬದುಕ್ತಾ ಇದ್ದಾರಾ? ಅದ್ರಲ್ಲಿ ಏನೂ ತಪ್ಪಿಲ್ಲ. ಎಲ್ರೂನು ಅವ್ರವ್ರ ಜೀವನ ಕಡೆ ಗಮನ ಕೊಟ್ಟಿದ್ದಾರೆ, ಅವ್ರು ಬದುಕೋದು ಅವ್ರಿಗೆ ಹೆಚ್ಚು. ನಿಮಗೆ ನೀವು ಬದುಕೋದು ಹೆಚ್ಚಾಗಿದ್ರೆ ಬದುಕನ್ನ ಕಟ್ಕೊಡ್ತಾವಲ್ವಾ, ಆ ವಿಚಾರಗಳ ಕಡೆ ಗಮನ ಕೊಡಿ ಅಷ್ಟೇನೆ. ಮನಸ್ಸನ್ನ ತಿಳಿ ಮಾಡ್ಕೊಳ್ಳಿ. ಆಗ ಸರಿ ಯಾವುದು ತಪ್ಪು ಯಾವುದು, ನಾನು ನಿಜವಾಗ್ಲೂ ಏನ್ ಮಾಡ್ಬೇಕು, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ಫಸ್ಟ್ ಆಫ್ ಆಲ್ ನಮಗ್ ಅರ್ಥ ಆಗುತ್ತೆ. ವಾಸ್ತವ ಸತ್ಯನ ನಾವ್ ಅರ್ಥ ಮಾಡ್ಕೊಳ್ತೀವಿ. ಅಗತ್ಯ ಇದ್ರೆ ಅದನ್ನ ಸಾಲ್ವ್ ಮಾಡ್ಕೋತೀವಿ, ಅಗತ್ಯತೆ ಇಲ್ಲ ಅಂತ ಹೇಳಿದ್ರೆ ಅದನ್ನ ಬಿಟ್ಟು ಹಾಕಿ ಮುಂದುವರಿತೀವಿ. ನಾನು ಹೇಳಿದ್ದೀನಿ, ನೀವು ಕೇಳಿದ್ದೀರಾ, ಇದ್ರ ಮೂಲಕ ನೀವು ಬದಲಾಗೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅಭ್ಯಾಸದ ಮೂಲಕ ಅಷ್ಟೇನೆ ಬದಲಾವಣೆ ಸಾಧ್ಯ. ಮನಸ್ಸು ಅಂತ ಹೇಳಿದ್ರೆ ಒಂದು ವಿಚಾರನ ನೆನಪಿಟ್ಕೊಳ್ಳಿ, ಅಭ್ಯಾಸ ಅಭ್ಯಾಸ ಅಭ್ಯಾಸ. ಅದು ಒಳ್ಳೆ ವಿಚಾರನಾದ್ರೂ ಆಗಿರ್ಲಿ, ಕೆಟ್ಟ ವಿಚಾರನಾದ್ರೂ ಆಗಿರ್ಲಿ, ಎರಡಕ್ಕೂ ಕೂಡ ಒಂದೇ ರಿಸಲ್ಟ್. ನಾವು ಯಾವ ವಿಚಾರನ ಅಭ್ಯಾಸ ಮಾಡ್ತಾ ಹೋಗ್ತೀವಿ ಆ ವಿಚಾರ ನಮ್ದಾಗತ್ತೆ. ಈ ಕ್ಷಮೆ ಅನ್ನೋದನ್ನ ಅಭ್ಯಾಸ ಮಾಡೋದು ಹೇಗೆ? ಆರಾಮವಾಗಿ ಕುಳಿತುಕೊಳ್ಳಿ, ಕಣ್ಣನ್ನ ಮುಚ್ಚಿ ಗಮನವನ್ನ ಉಸಿರಾಟದ ಕಡೆ ತನ್ನಿ. ನೀವು ನಿಮ್ಮ ಗಮನನ ಉಸಿರಾಟದ ಕಡೆ ತಗೊಂಡಾಗ ಆಟೋಮೆಟಿಕ್ ಆಗಿ ಉಸಿರಾಟ ನಿಧಾನಗತಿಯಾಗತ್ತೆ. ಈಗ ಗಮನ ಹೃದಯದ ಕಡೆ ಬರಲಿ. ಹೃದಯ ಭಾಗದಲ್ಲಿ ನಿಮ್ಮ ಗಮನವಿಡಿ. ಮತ್ತೆ ನಿಮಗೆ ತೊಂದರೆ ಅಂತ ಅನಿಸ್ತಾ ಇರುವಂತಹ ಸಂದರ್ಭ ಅಥವಾ ವ್ಯಕ್ತಿ, ಸ್ಪಷ್ಟವಾದ ಚಿತ್ರಣ ನಿಮ್ಮ ಹೃದಯ ಭಾಗದಲ್ಲಾಗ್ಲಿ. ಈಗ ನೀವು ಆ ವ್ಯಕ್ತಿಯನ್ನ ಕ್ಷಮಿಸಿದೀನಿ, ಕ್ಷಮಿಸಿದೀನಿ, ಕ್ಷಮಿಸಿದೀನಿ ಅಂತ ಹೇಳ್ಬೇಕು. ನೀವು ಕ್ಷಮಿಸಿದ ನಂತರ ಆ ಒಂದು ಚಿತ್ರಣ ನಿಮ್ಮ ಹೃದಯದಿಂದ ಹೊರಗಡೆ ಬಂದಿದೆ, ಮತ್ತೆ ಅದು ನಿಮ್ಮಿಂದ ದೂರ ಹೋಗ್ತಾ ಇದೆ. ಮೊದಲಿಗೆ ನಿಮ್ಮ ಕಣ್ಣಂಚಿನಿಂದ ದೂರ ಆಗತ್ತೆ. ನಂತರ ಪೂರ್ತಿ ನಿಮ್ಮ ಜೀವನದಿಂದಲೇ ದೂರ ಹೋಯ್ತು, ಮತ್ತೆಂದೂ ಕೂಡ ನಿಮ್ಮ ಜೀವನದಲ್ಲಿ ವಾಪಸ್ ಬರಲ್ಲ. ಸೊ ಇದು ಅಭ್ಯಾಸದ ರೀತಿ. ಸಾಮಾನ್ಯವಾಗಿ ಆ ವ್ಯಕ್ತಿಯನ್ನ ನೆನಪು ಮಾಡ್ಕೊಂಡಾಗ್ಲೇನೆ ನಮಗೆ ಕ್ಷಮಿಸ್ಬೇಕು ಅಂತ ಅನ್ಸಲ್ಲ, ಕ್ಷಮಿಸೋದು ಅಷ್ಟು ಈಸಿ ಅಲ್ಲ. ನಾವಿದನ್ನ ನಮ್ಮ ಮನಸ್ಸು ಒಳಗಡೆ ತಾನೇ ಮಾಡ್ತಾ ಇದ್ದೀವಿ, ಮತ್ತೆ ಅದನ್ನ ನಮಗೊಳ್ಳೇದಾಗ್ಲಿ ಅಂತ ತಾನೇ ಮಾಡ್ತಾ ಇರೋದು. ಅಭ್ಯಾಸ ಮಾಡ್ತಾ ಇರ್ಬೇಕಾದ್ರೂನು ಏನಾಗತ್ತೆ, ನಾವು ಬದಲಾಗಿದ್ದೀವಿ, ಆದ್ರೆ ಆ ವ್ಯಕ್ತಿ ಬದಲಾಗಿರಲ್ಲ. ಮತ್ತೆ ಅವ್ರು ಏನಾದ್ರೂ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿದಾಗ ನಮಗೆ ಕ್ಷಮಿಸೋದು ಕಷ್ಟ ಆಗುತ್ತೆ. ನೆನಪು ಮಾಡ್ಕೊಳ್ಳಿ, ನೀವು ಇದನ್ನ ಮಾಡ್ತಾ ಇರೋದು ನಿಮಗೋಸ್ಕರ, ಆ ವ್ಯಕ್ತಿಗೋಸ್ಕರ ಅಲ್ಲ. ಅವ್ರು ಎಷ್ಟು ಒಳ್ಳೆಯವರು ಕೆಟ್ಟವರು, ಅವ್ರಿಗೆ ನಾವು ಕ್ಷಮಿಸುವಂತ ಯೋಗ್ಯತೆ ಇದೆಯಾ ಇಲ್ವಾ ಅದಲ್ಲ. ನಾವು ನಮಗೊಳ್ಳೇದ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಅಭ್ಯಾಸ ಮಾಡ್ತಾ ಇದ್ದೀವಿ. ಅದನ್ನ ನೆನಪು ಮಾಡ್ಕೊಂಡು ನೀವು ಅಭ್ಯಾಸನ ಮುಂದುವರ್ಸ್ಬೇಕು. ಎಷ್ಟ್ ದಿನ ಮಾಡ್ಬೇಕು ಈ ಅಭ್ಯಾಸವನ್ನ? ಕನಿಷ್ಠ ಇಪ್ಪತ್ತೊಂದು ದಿನ ನೀವು ಈ ಅಭ್ಯಾಸವನ್ನ ಮಾಡ್ಬೇಕು. ಇಪ್ಪತ್ತೊಂದು ದಿನ ಮುಗಿದ ಮೇಲೂ ನೆಸೆಸಿಟಿ ಇದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ. ಇನ್ನೊಂದಷ್ಟು ದಿನ ಪ್ರಾಕ್ಟೀಸ್ನ ನೀವು ಮುಂದುವರಿಸಬಹುದು. ಇಪ್ಪತ್ತೊಂದು ದಿನದ ಒಳಗೇನೆ ಎಷ್ಟೋ ಸಮಯ ಆ ವ್ಯಕ್ತಿನ ನೆಗ್ಲೆಕ್ಟ್ ಮಾಡುವಂತಹ ಸ್ವಭಾವ ನಿಮಗ್ ಬಂದ್ಬಿಟ್ಟಿರತ್ತೆ. ಆದ್ರೆ ಆ ವಿಚಾರ ಪೂರ್ತಿ ಆಗಬೇಕು, ಸಂಪೂರ್ಣವಾಗಿ ನಿಮ್ಮಿಂದ ತೊಲಗಬೇಕು. ಅದರಿಂದಾಗಿ ನೀವು ಇಪ್ಪತ್ತೊಂದು ದಿನ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಮತ್ತೆ ಯಾವ ಟೈಮಲ್ಲಿ ನಾವು ಇದನ್ನ ಅಭ್ಯಾಸ ಮಾಡೋದು? ರಾತ್ರಿ ಮಲಗುವಾಗ ಮತ್ತೆ ಬೆಳಿಗ್ಗೆ ಎದ್ದಂತಹ ಸಮಯದಲ್ಲಿ. ಈ ಎರಡು ಟೈಮ್ ಏನಿದೆ ನಮ್ಮ ಜೀವನದಲ್ಲಿ, ನಾವಿಲ್ಲಿ ಅಮೃತನಾದ್ರೂ ಸೃಷ್ಟಿ ಮಾಡ್ಕೊಳ್ಬಹುದು, ವಿಷವನ್ನಾದ್ರೂ ಸೃಷ್ಟಿ ಮಾಡ್ಕೊಳ್ಬಹುದು. ಅದ್ರಿಂದ ಯಾವಾಗ್ಲೂ ಎಚ್ಚರಿಕೆಯಿಂದ ಇರಿ. ಈ ಸಮಯದಲ್ಲಿ ನೆಗೆಟಿವ್ ಆಲೋಚನೆಗಳಿಗೆ, ನೆಗೆಟಿವ್ ವಿಚಾರಗಳಿಗೆ ಅವಕಾಶ ಕೊಡಬೇಡಿ. ಈ ಅಭ್ಯಾಸವನ್ನ ನೀವು ಯಾವುದೇ ಗೈಡೆನ್ಸ್ ಅಥವಾ ಆಡಿಯೋ ಇಲ್ಲದೇನೆ ಮಾಡಿದಾಗ ಮನಸ್ಸನ್ನ ಪೂರ್ತಿ ಅಭ್ಯಾಸದಲ್ಲಿ ಕೇಂದ್ರೀಕರಿಸೋದು ಸಾಧ್ಯ ಆಗಲ್ಲ. ಅದರಿಂದಾಗಿ ಯಾರ್ದಾದ್ರೂ ಗೈಡೆನ್ಸಲ್ಲಿ ಆಡಿಯೋ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋದು ಬೆಸ್ಟ್. ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ನಿಮಗೆ ಕ್ಷಮೆಗೆ ಸಂಬಂಧಪಟ್ಟ ಹಾಗೆ ಸುಪ್ತ ಮನಸ್ಸಿನ ಜ್ಞಾನ ಸಿಗುತ್ತೆ, ನೀವದನ್ನ ಯೂಸ್ ಮಾಡ್ಕೊಳ್ಬಹುದು. ಇದು ಕ್ಷಮೆಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಎಷ್ಟೋ ಸಮಯ ಕೆಲವು ವಿಚಾರಗಳು ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಬದಲಾಗಲ್ಲ. ಕೆಲವು ವಿಚಾರಗಳು, ವ್ಯಕ್ತಿಗಳು ಬದಲಾಗದೇ ಇದ್ರೆ ನಮಗೆ ಸಮಾಧಾನ ತಗೊಳ್ಳೋದು ಕೂಡ ಸಾಧ್ಯ ಆಗಲ್ಲ. ಅಂತಹ ಪರಿಸ್ಥಿತಿಲಿ ನಾವು ಏನ್ ಮಾಡಬಹುದು? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮುಂದಿನ ವಿಡಿಯೋನಲ್ಲಿ ಡೀಟೇಲ್ನ ನೀಡ್ತೀನಿ. ಕ್ಷಮಿಸಿ, ಮನಸ್ಸನ್ನ ತಿಳಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಬದುಕುವ ದಾರಿ ಅದಲ್ಲ, ಬಿಟ್ಟು ಹಾಕಿ. ನಮಗೆ ಯಾವ ರೀತಿಯಿಂದಲೂ ಕೂಡ ಪರಿಹಾರ ಅಲ್ಲಿ ಇಲ್ಲ. ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಕ್ಷಮಿಸಿ ಮುಂದುವರಿಯೋದನ್ನ ಕಲ್ತ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ.